ಅಲ್ಲೆಲ್ಲ ತುಮಕೂರ್ ಹತ್ರ ಆಕ್ಸಿಡೆಂಟ್ ಆಗಿದೆ ಅಂತಲ್ಲ ಇವಾಗ ಫೋನ್ ನಾನು ಟಿವಿ ನೈನ್ ಅಲ್ಲಿ ನೋಡ್ತಾ ಇದ್ದೆ ಇವಾಗ ಟಿವಿ ನೈನ್ ಅಲ್ಲಿ ಇದು ಚಿಕ್ಕಮಂಗ್ಳೂರ್ ಹತ್ರ ಆಕ್ಸಿಡೆಂಟ್ ಆಗಿರೋ ಸರ್ ಈ ಜನ ರಸ್ತೆ ಗುಂಡಿ ಬಿದ್ದು ಸಿಟಿ ರವಿ ಒಂದ್ ಎರಡ್ ಮಗ ಬೈತಾ ಇದ್ದೆ ನೀವ್ ಯಾರು ಅಲ್ಲ ಅದಲ್ಲ ಅಂದ್ರೆ ಚಂದ್ರ ತುಮಕೂರ್ ಹತ್ರ ಆಗಿದೆ ಬೈಕ್ ಸವಾರ ಸ್ಥಳದಲ್ಲಿ ಸಾವು ಅಂತ ಅಂದ್ರು ನಿಮ್ಗೆ ನಾನು ನೋಡ್ತಿದ್ದೇನೆ ನಾನು ಟಿವಿ ಫೈವ್ ಅಂದ್ರೆ ಟಿವಿ ಫೈವ್ ಅಂತ ಬರುತ್ತೆ ಅದು ಚಾನೆಲ್ ಅದ್ರಲ್ಲಿ ತುಮಕೂರು ಸಮೀಪ ಭೀಮಸಂದ್ರ ಸಮೀಪದ ತುಮಕೂರು ಜಿಲ್ಲಾ ಭೀಮಸಂದ್ರ ಸಮೀಪ ಬೈಕ್ ಸವಾರ ಸ್ಥಳದಲ್ಲೇ ಸಾವು ಅಂತ ನಾನೆಲ್ಲ ನಿಮ್ಗೆ ನಾವು ಸತ್ತೋದ್ರೋ ಅಂತ ಹೇಳಿ ಫೋನ್ ಮಾಡಿದೆ ಅಂದ್ರೆ ನಾನು ಅಲ್ಲಿ ನಿಮ್ಮ ಉನ್ ತುಳ್ಳಿ ನಾ ತುಂಡ್ಯಾಕ ನಿಮ್ ತಾಯಿ ನಾಯ್ಕ ನಿಮ್ಮ ಎಷ್ಟು ಜನ ಕುಟ್ಸ್ಕೊಂಡಿದ್ದಲ್ಲ ಸುಳ್ಳ ಮುಂದೆ ನಾನೇ ತಕ ಹೋಗಲ್ಲ ನಿಮ್ ತಾಯಿ ನಾಯ್ಕ ಈಗ ನಾನೇ ಅಲ್ಲ ಮತ್ತ ಈಗ ನಾನು ನೀವೇನೋ ಸತ್ತೋದ್ರನ್ನು ಏನಾನ ಆಗಿ ಅಂತ ಹೇಳಿ ಮಾಡೇ ಮಾಡ್ದೆ ಅಂದ್ರೆ ನಿಮ್ಮ ತುಳ್ಳಿಗ್ ನಾ ಸುಮ್ನೆಕ ಎಷ್ಟು ಸುಳ್ಳ ಮುಂದೆ ನಿನ್ ತಾಯಿ ನಾಯ್ಕ ನಿಮ್ ಅಲ್ಲ ನಿಮ್ಗೆ ಏನು ಆಗಿಲ್ಲ ತಾನೇ

ನೋಡು ನಾನು ಕೈಯ ಕಾಲ ಮುರ್ದೋಗ್ಬಿಡ್ಲಿ ಬೇಕಾರ ನಿನ್ಗೆ ನೋಡ್ಕೊಂತೀನ ಮೇಲೆ ಬಸ್ ಹತ್ ಬಿಟ್ಟಿ ಕಳ್ಳೆಲ್ಲಾ ಈಚಗ್ ಬನ್ನಿ ಸತ್ತ ಹೋಗ್ಬಿಡ್ರಿಂಗಸ್ಬಿಟ್ರಿಲ್ಲಿ ಊಟ ಮಾಡಕ್ಳೆ ಈಗ ಹಿಂಗ್ ಇರ್ತೀರ ಬಸ್ ಬುಲ್ ಟೈಮ್ ತೈರ್ ಹತ್ ಬಿಡುದ ಮಿಡ್ಲೆಲ್ಲಾ ಈಚಿಗೆ ಬಂದ್ಬಿಡ್ರಿ ಬಂದ್ಬಿಟ್ರಿ